ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇದು Sunday ಬೆಳಗ್ಗೆ ವಿಡಿಯೋ. ಇವಾಗ ಪೆಟ್ರೋಲ್ ಹಾಕಿಸ್ಕೊಂಡು ನಾವು ಹೊರಟಿದ್ವಿ ತೋರಸ್ ಕ್ಯಾಂಟೀನ್ಗೆ. ಕಾಂಪ್ಲೆಕ್ಸ್ ಇದೆ, ಅಲ್ಲಿ ತರಕಾರಿ ಇತ್ತು. ಅಲ್ಲಿ ತರಕಾರಿ ಎಲ್ಲ ತೊಗೊಂಡು ಹಾಗೆ ನಾನ್ ವೆಜ್ ತೊಗೊಳ್ಳೋಣ ಅಂತೇಳಿ ಹೋಗಿದ್ದೀವಿ. ಇವತ್ತು Sunday ಆಗಿರೋದ್ರಿಂದ ಸ್ವಲ್ಪ ಫುಲ್ ರಶ್ ಇದೆ. ನಾವು ತರಕಾರಿ ಎಲ್ಲ ತೊಗೊಂಡು ಆ ಬಿಲ್ ಹಾಕಿಸ್ತಾ ಇದ್ದರೆ, ಅದಾದಮೇಲೆ ನಾನು ಪಕ್ಕದಲ್ಲೇ ನಾನ್ ವೆಜ್ ಶಾಪ್ ಇದೆ, ಅಲ್ಲಿಗೆ ಹೋಗಿ ಮಟನ್ ಕೈಮಾ ತೊಗೊಂಡಿವಿ. ಮಟನ್ ಕೈಮಾ ತೊಗೊಂಡು ಅಲ್ಲಿಂದ ಹೊರಟ್ವಿ. ಇವಾಗ ಪಕ್ಕದಲ್ಲೇ ಒಂದು ಬೇಕ್ರಿ ಇದೆ, ಬೇಕ್ರಿಗೆ ಹೋಗೋಣ ಅಂತೇಳಿ ಇಲ್ಲಿ ಬಿಲ್ಲೆಲ್ಲ ಹಾಕಿಸ್ಕೊಂಡು ಇವಾಗ ಬೇಕ್ರಿ ಹತ್ರ ಹೋಗ್ತಾಯಿದ್ವಿ. ಬೇಕ್ರಿಯಲ್ಲಿ ಒಂದು ಚಾಕ್ಲೇಟ್ ಮೌಸ್ ಕೊಡಿಸಿ ನಮ್ಮ ಮಗನಿಗೆ, ಅವ್ನು ಕರ್ಕೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. Thank you.